ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತುಂಬ ಜನಕ್ಕೆ ತುಂಬ ಒಂದು ಯೂಸ್ಫುಲ್ ಆಗುವಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಬನ್ನಿ, ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಯಾವುದ್ರ ಬಗ್ಗೆ? ಬರೀ trips and tri tips and tricks ಅಂದರೆ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಆ, ಬನ್ನಿ, ಇವತ್ತು shorts within one twenty four hours, ಯಾವುದು ಒನ್ ಮಿನಿಟಲ್ಲಿ ಎರಡು ಮಿನಿಟಲ್ಲಿ ಯಾವುದೂ ಆಗಲ್ಲ. ಥಮ್ನೇಲ್ ನೋಡಿ ಬೇಜಾರು ಮಾಡ್ಕೋಬೇಡಿ, ಸಾರಿ. ಯಾಕಂದರೆ ನೀವು ಕ್ಲಿಕ್ ಮಾಡಬೇಕು ಅಂತ ಆ ಥರ ಥಂಬ್ನೇಲ್ ಹಾಕಿರ್ತೀವಿ. ಸೊ ಸಾರಿ, ಬೇಜಾರು ಮಾಡ್ಕೋಬೇಡಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಬೇಕಾದರೆ ನೀವು ವೈರಲ್ ಮಾಡ್ಬೋದು. ಹೇಗೆ ವೈರಲ್ ಮಾಡ್ಬೋದು ಅಂತ ಬನ್ನಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಮ್, ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಪ್ಲೀಸ್ I heartly request, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ, please I humble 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 request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲನೂ heartly thank you so much. ಯಾಕಂದರೆ ನೀವೆಲ್ಲ ಇಲ್ಲ ಅಂದರೆ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ತಾ ಇರಲಿಲ್ಲ. ಬಟ್ ಸದ್ಯದಲ್ಲೇ four thousand watch time complete ಮಾಡಿ ಮಾಡ್ತಾ ಇದ್ದೀನಿ, ಮಾಡೋಳಿದ್ದೀನಿ. ಸೊ ನಿಮ್ಮೆಲ್ಲರ ಬೆಂಬಲ ಇದ್ದರೆ ನಾನು four thousand watch time complete ಮಾಡ್ತೀನಿ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಲ್ಲಿದ್ದೀನಿ. ಸೊ ಹಾಗಾಗಿ ನಂತರನೇ ನಿಮಗೂ ಕಾನ್ಫಿಡೆನ್ಸ್ ಬರಬೇಕು ಅಂತಲೇ ನಾನು ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಆ, ಯಾಕಂದರೆ ನಂದೊಂದು ಏನಪ್ಪ ಅಂತಂದರೆ ನಂದೊಂದು ಮ್, ಏ, ಪ್ರತಿಯೊಬ್ಬರಿಗೂ ಒಂದು ಆ, ಏನಪ್ಪ ಏನಂತಾರೆ ಅಂತಂದರೆ ಒಂದು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕಮ್ಜೋರಿ ಅಂತ ಹೇಳ್ತಾರಲ್ಲ ಆ ಥರ. ಆ, ಪ್ರತಿಯೊಬ್ಬರಿಗೂ ಒಂದು ಕಮ್ಮಿ ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಂದು ವಾಯ್ಸ್ ಚೆನ್ನಾಗಿ ಆ, ಕೇ ಆ, ಜಾಸ್ತಿ ಇಲ್ಲ. ಸೊ ಹಾಗಾಗಿ ನಾನು ಹಾಗಿದ್ರೂ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗೆಲ್ಲ ಇನ್ಸ್ಪಿರೇಷನ್ ಆಗಬೇಕು ಅಂತ. ಯಾರಿಗೂ ಯಾರಿಗೂ ಯಾರು ಕಮ್ಮಿ ಇಲ್ಲ ಅಂತ ಹೇಳ್ತಾ, ಆ, ಅಲ್ವಾ? ಯಾರಿಗೂ ಯಾರೂ ಕಮ್ಮಿ ಇಲ್ಲ, ಯಾವುದಾದ್ರೂ ಯಾವುದಾದ್ರೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ, ಇಷ್ಟೆಲ್ಲ ವೀಡಿಯೋಸು ನಿಮಗೋಸ್ಕರನೇ ಮಾಡ್ತಾ ಇರೋದು. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ, ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ. ಆಮೇಲೆ ಥೀಮ್ ಬೆಸ್ಟ್ ಥೀಮ್ ಬಂದುಬಿಟ್ಟು ನಮ್ಮದು ಮೇಯ್ನ್ ಥೀಮ್ ಬಂದುಬಿಟ್ಟು ರೇಷನ್ ಕಾರ್ಡು. ಸೊ ಹಾಗಾಗಿ ಮತ್ತೆ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ, ಆ, ಗೃಹ ಜ್ಯೋತಿ ಮತ್ತು ಅನ್ನಭಾಗ್ಯ ಯೋಜನೆ ಯಾವುದು ಪ್ರತಿಯೊಂದು ಯಾವುದು ಬಿಡಲ್ಲ, ನಾವು ಎಲ್ಲ ಮಾಡ್ತಾ ಇರ್ತೀವಿ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಯಾಕೆ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ please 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 bell icon hit ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಅದಕ್ಕೂ ದುಡ್ಡು ಹತ್ತಲ್ಲ.
ಪಟ್ ಅಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಆಯಿತು, ಒಂದು ಟೂ ಸೆಕೆಂಡ್ಸಲ್ಲಿ ಹಿಟ್ ಆಗೋಗ್ಬಿಡುತ್ತೆ. ಆಮೇಲೆ ಏನಪ್ಪ ಅಂತಂದರೆ, ಪ್ಲೀಸ್ ನಂದು ಇನ್ಸ್ಟ್ರಕ್ಷನ್ಸೇ ಜಾಸ್ತಿ ಇದೆ, ಬೇಜಾರು ಮಾಡ್ಕೋಬೇಡಿ, I humble request, ಬೇಜಾರು ಮಾಡ್ಕೋಬೇಡಿ. ಮತ್ತು ಯಾಕಂದರೆ ಸ್ಕಿಪ್ ಮಾಡಿ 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 ಓಡಿಸ್ಕೊಂಡು ಓಡಿಸ್ಕೊಂಡು ವೀಡಿಯೋನ ನೋಡಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇರೋದೇ ಒಂದು five to four four to five minutes video ಇರುತ್ತೆ, ನನಗೋಸ್ಕರ ಒಂದು ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು ಪ್ಲೀಸ್ ವೀಡಿಯೋನ ವಾಚ್ ಮಾಡಿ. ಬನ್ನಿ ಇವಾಗ ಹೇಳ್ತಾ ಇದ್ದೀನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ಶಾರ್ಟ್ಸನ್ನು ವೈರಲ್ ಮಾಡೋದು ಹೇಗೆ. ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ, ಬಟ್ ನನಗೆ ಅದು ಯಾಕೋ ಕಂಫರ್ಟೇಬಲ್ ಆಗಲಿಲ್ಲ, ಮತ್ತೆ ಇನ್ನೊಂದು ಸಾರಿ ನಾನು ಮಾಡ್ತಾಯಿದ್ದೀನಿ ಇವತ್ತು. ಏನಪ್ಪ ವೀಡಿಯೋ ಶಾರ್ಟ್ಸ್ ವೀಡಿಯೋ ತುಂಬ ಖುಷಿ ಆಗ್ತಾ ಇದೆ. ಕನ್ನಡದಲ್ಲೂ ತುಂಬ ಚಾನಲ್ಗಳನ್ನ ಮಾಡ್ತಾ ಇದ್ದೀರಾ ಕನ್ನಡದಲ್ಲೂ. ಅಂದರೆ ಹಿಂದಿಯಲ್ಲಿ ನೋಡೋಗಿನ ಹಿಂದಿಯಲ್ಲಿ ತುಂಬ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಚಾನಲ್ನ ತುಂಬ ಚೆನ್ನಾಗಿ ಕನ್ನಡದಲ್ಲೂ ಮಾಡ್ತಾ ಇದ್ದೀರಾ, ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಜಾಸ್ತಿ ಫೋಕಸ್ ಮಾಡೋದು ಕನ್ನಡದಲ್ಲೂ ಶಾರ್ಟ್ಸಲ್ಲಿ ಮಾತ್ರ. ಸೊ ಹಾಗಾಗಿ ಶಾರ್ಟ್ಸಲ್ಲಿ ನಾವು ಹೇಗೆ ವೈರಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ನೀವು ಯಾವ ಕ್ಯಾಟಗಿರಿಯಲ್ಲೂ ವೀಡಿಯೋ ಮಾಡಿ, ಅದಕ್ಕೇನು ತೊಂದರೆ ಇಲ್ಲ. ಬಟ್ ಓಡೋದು ಜಾಸ್ತಿ ಅಂತಂದರೆ ಈ ಸಾಂಗ್ಸ್ ಎಲ್ಲ ಇರುತ್ತಲ್ಲ, ಟ್ರೆಂಡಿಂಗ್ ಸಾಂಗ್ಸ್ ಹಾಕಬೇಕು. ಅಡುಗೆದಿದ್ರೂ ಏನಾಗಬೇಕು ಗೊತ್ತಾ, ನೀವು ಅಡುಗೆದೆಲ್ಲ ಮಾಡ್ತಾ ವೀಡಿಯೋ ಮಾಡಿ ಅದನ್ನು ನೀವು ಮಾತಾಡೋದನ್ನು ಮ್ಯೂಟ್ ಮಾಡಿ ಏನು ಮಾಡಬೇಕು ಅಂತಂದರೆ ನೀವು ಟ್ರೆಂಡಿಂಗ್ ಸಾಂಗ್ಸ್ ಯಾವ್ದು ನಡೀತಾ ಇರುತ್ತೆ ಅದನ್ನು ಹಾಕಿದರೆ ನಿಮ್ಮದು ಬೇಗ ವೈರಲ್ ಆಗುತ್ತೆ, ಓಕೆನಾ? ಇದು ಫಸ್ಟ್ ಟಿಪ್ಪು, ಓಕೆನಾ? ನಿಮ್ಮದು ಟ್ರೆಂಡಿಂಗ್ ಸಾಂಗ್ಸ್ ಯಾವ್ದು ಹಾಕ್ತೀರಾ ಅದು ಕರೆಕ್ಟಾಗಿ ಅಡುಗೆ ಯಾವುದೇ ವ್ಲಾಗಿಂಗ್ ಆಗಲಿ ನೀವು ಸಾಂಗ್ಸ್ ಹಾಕಿದ್ರೆ ಅದು ಬೇಗ ವೈರಲ್ ಆಗುತ್ತೆ. ಅದು ಫಸ್ಟ್ ಟಿಪ್ಪು. ಸೆಕೆಂಡ್ ಟಿಪ್ ಬಂದುಬಿಟ್ಟು ನೀವು ಹ್ಯಾಶ್ ಟ್ಯಾಗ್ನ ಕರೆಕ್ಟಾಗಿ ಹಾಕಬೇಕು, ಅಂದರೆ ನೀಟಾಗಿ ಹಾಕಬೇಕು. ಶಾ ಹ್ಯಾಶ್ ಟ್ಯಾಗ್ಸು ಹ್ಯಾಶ್ ಟ್ಯಾಗ್ಸು ಮೋಸ್ಟ್ ಇಂಪಾರ್ಟೆಂಟ್. ಶಾರ್ಟ್ಸಲ್ಲಿ ಹ್ಯಾಶ್ ಟ್ಯಾಗ್ಸ್ ಅಂದರೆ ಮೋಸ್ಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟು. ನನ್ನ ನಾನು ಬಿಲೀವ್ ಮಾಡಿಲ್ಲ. ಏನಪ್ಪ ಅಂತಂದರೆ ನಾನು ಒಂದು ದಿವಸದಲ್ಲೇ ನಂದು ಮ ಒಂದು ದಿವಸದಲ್ಲೇ ಐದು ಲಕ್ಷ ವ್ಯೂಸ್ ಓಡಿತ್ತು. ಸೊ ಹಾಗಾಗಿ ಯಾವಾಗ ಯಾರ್ದು ಡೆಸ್ಟಿನಿ ಅಂತಾರಲ್ಲ, ಡೆಸ್ಟಿನಿ ಹಿಂಗೆ ಟರ್ನ್ ಆಗುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ನಮ್ಮ ಪ್ರಯತ್ನನ ಬಿಡಬಾರ್ದು, ನಮ್ಮ ಪ್ರಯತ್ನ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಒಂದು ದಿವಸ ಒಂದು ದಿವಸ ಇಲ್ಲ ಒಂದು ದಿವಸ ನಮಗೆ ನಮ್ಮದು ಇದು ಏನಿರುತ್ತೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಯಾರು ಬಿಡಬೇಡಿ, ಎಲ್ಲರೂ ಧೈರ್ಯ ಮಾಡಿ, ಎಲ್ಲರೂ ಯೂಟ್ಯೂಬ್ ಚಾನಲ್ನ ಮನೇಲಿ ಕುತ್ಕೊಂಡು ಶಾರ್ಟ್ಸ್ನ ಫಸ್ಟು ಮಾಡಿ, ಆಮೇಲೆ ಲಾಂಗ್ ವೀಡಿಯೋಸ್ಗೆ ಟೈಮ್ ಕೊಟ್ಟರು ನಡೆಯುತ್ತೆ. ಫಸ್ಟು ಪಾರ್ಟ್ ಟೈಮ್ ಜಾಬ್ ಥರ ನೀವು ಶಾರ್ಟ್ಸ್ನ ಕಂಟಿನ್ಯೂ ಮಾಡಿ. ಇದು ಬಂದುಬಿಟ್ಟು ನೀವು ತ್ರೀ ಮಂತ್ಸಲ್ಲಿ ತ್ರೀ ಮಿಲಿಯನ್ ಕಂಪ್ಲೀಟ್ ಮಾಡಬೇಕು, ಸಾರಿ ಟೆನ್ ಮಿಲಿಯನ್ ಕಂಪ್ಲೀಟ್ ಮಾಡಬೇಕು ಅಂತಂದರೆ ನೀವು ಹ್ಯಾಶ್ ಟ್ಯಾಗ್ಸ್ನ ಕರೆಕ್ಟ್ ಹಾಕಬೇಕು. ಮತ್ತು ಮೇನ್ ಇಂಪಾರ್ಟೆಂಟ್ ಟ್ಯಾಗ್ಸ್ ಆಗಿರುತ್ತೆ. ಟ್ಯಾಗ್ಸು ಜಾಸ್ತಿ ಜನ ಹಾಕೋದೇ ಇಲ್ಲ, ನಾನು ನೋಡ್ತೀನಿ ಎಲ್ರದ್ದು ಟ್ಯಾಗ್ಸ್ ಹಾಕಲ್ಲ. ಅದು ಟ್ಯಾಗ್ಸ್ ಎಲ್ಲಿ ಹಾಕಬೇಕು ಅಂತಂದರೆ ನಾವು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇರುತ್ತೆ ನೋಡಿ. ಅದೇ ಮೊ ನಮ್ಮದು ಅಂದರೆ ಸರ್ಚ್ ಬಾರಲ್ಲಿ ಹೋಗೋಕ್ಕೆ, ಆಮೇಲೆ ವೈರಲ್ ಆಗೋಕ್ಕೆ ಟ್ಯಾಗ್ಸ್ಗಳೇ ಕಾರಣ. ಸೊ ಹಾಗಾಗಿ ಹ್ಯಾಶ್ ಟ್ಯಾಗ್ಸು ಮತ್ತು ಟ್ಯಾಗ್ಸು ಮೋಸ್ಟ್ ಇಂಪಾರ್ಟೆಂಟ್, ಹಾಕಲೇಬೇಕು ನೀವು, ಹಾಕಲೇಬೇಕು ಅಂದರೆ ಹಾಕಲೇಬೇಕು, ಓಕೆನಾ? Hash tag shorts, hash tag shorts feed, ಮತ್ತು ಮತ್ತೇನಪ್ಪ ಅಂತಂದರೆ ಟೆನ್ ಟ್ರೆಂಡಿಂಗ್ ಶಾರ್ಟ್ಸು. ನೀವು ಟ್ರೆಂಡಿಂಗ್ ವಿಡಿಯೋ ಅಂದರೆ ಸಾಂಗ್ ತೊಗೊತಾ ಇದ್ದರೆ ಟ್ರೆಂಡಿಂಗ್ ಶಾರ್ಟ್ಸು ಮತ್ತು ನಿಮ್ದು ಯಾವ ಚಾನಲ್ ಇದೆಯೋ ಅದು ಕಂಪಲ್ಸರಿ, ಕಂಪಲ್ಸರಿ, ಕಂಪಲ್ಸರಿ ನೀವು ಹಾಕಲೇಬೇಕು. ಯಾಕಂದರೆ ಇದು ನಮ್ಮ ಚಾನಲ್ ಇದೆ ಅಂತ ಗೊತ್ತಾಗೋಕ್ಕೆ ಅಲ್ಲಿ ನೀವು ಹ್ಯಾಶ್ ಟ್ಯಾಗ್ ಹಾಕಿ ನಿಮ್ಮ ಚಾನಲ್ಗಳ ಹೆಸರು ಹಾಕಲೇಬೇಕು ಕಂಪಲ್ಸರಿ, ಕಂಪಲ್ಸರಿ, ಓಕೆನಾ? ಮತ್ತು ಟ್ಯಾಗ್ಸಲ್ಲಿ ನೀವು ಮಿನಿ ವ್ಲಾಗ್, ಓಕೆನಾ? ನಿಮಗೆ ಫಾರ್ ಎಕ್ಸಾಂಪಲ್ ಮಿನಿ ವ್ಲಾಗ್ ಅಂತಂದರೆ ಹ್ಯಾಶ್ ಟ್ಯಾಗ್ ಮಿನಿ ಮಿನಿ ವ್ಲಾಗ್ ಮತ್ತು ಕನ್ನಡ ಮಿನಿ ವ್ಲಾಗ್ ಮತ್ತು ಡೈಲಿ ಮಿನಿ ವ್ಲಾಗ್, ಈ ಥರ ನೀವು ಟ್ಯಾಗ್ಸ್ ಹಾಕಲೇಬೇಕು. ಮತ್ತು ಲಾಸ್ಟಲ್ಲಿ ನಿಮ್ಮದು ಚಾನಲ್ ಹೆಸರು ಕಂಪಲ್ಸರಿ, ಕಂಪಲ್ಸರಿ. ನೀವು ನಿಮ್ಮ ಚಾನಲನ್ನು ಎಲ್ಲೂ ಇದು ಮಾಡಬಾರ್ದು. ಟೈಟಲಲ್ಲೂ ನೀವು ಶಾರ್ಟ್ಸಲ್ಲೂ ಡಿಸ್ಕ್ರಿಪ್ಷನ್ನು, ಥಮ್ನೆಲ್ಲು, ಟೈಟಲ್ ಎಲ್ಲ ಕಂಪಲ್ಸರಿ ಮೋಸ್ಟ್ ಇಂಪಾರ್ಟೆಂಟು. ಟೈಟಲಲ್ಲೂ ನಿಮ್ಮದು ನೀವು ನಿಮ್ಮ ಚಾನಲ್ನ ಹೆಸರು ಹಾಕೋಕ್ಕೆ ಮಾತ್ರ ಮರಿಬೇಡಿ. ಯಾಕಂದರೆ ಈ ನಮ್ಮ ಚಾನಲ್ ನಾವು ಎಲ್ಲಿ ಎಲ್ಲಿ ಹೆಸರು ಹಾಕ್ತೀವೋ ಅದರಿಂದನೇ ನಾವು ಪಾಪ್ಯುಲರ್ ಆಗೋದು, ಅಂದರೆ ನಮ್ಮದು ವ್ಯೂಸ್ ಓಡೋದು, ನಮ್ಮದು ಬೇಗ ವೈರಲ್ ಆಗೋದು ನಮ್ಮದು ಶಾರ್ಟ್ ವಿಡಿಯೋ, ಓಕೆನಾ? ಇಷ್ಟೆಲ್ಲ ಹೇಳಿದ್ದು ಮರಿಬೇಡಿ. ಇಷ್ಟೆಲ್ಲ ಕಂಟಿನ್ಯೂ ಒಂದು ನಿಮಗೆ ಇಷ್ಟು ಏನು ಬೇರೆಯವ್ರು ಹೇಳಿದ ಥರ ಒಂದು ಟೂ ಅವರ್ ನಮಗೆ ಥಮ್ನೇಲ್ ಮಾಡೋಕ್ಕೆ ಒಂದು ಟೂ ಅವರ್ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಆಗಲ್ಲ. ಥಮ್ನೇಲ್ ರೆಡಿ ಮಾಡೋಕ್ಕೆ ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ ಬೇಕು. ಫೈ ಫೈವ್ ಮಿನಿಟ್ಸು ಜಾಸ್ತಿ ಆಯಿತು, ಟೆನ್ ಮಿನಿಟ್ಸ್ ಹಬ್ಬಬ್ಬ ಅಂದರೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಸೊ ಹಾಗಾಗಿ ಟೆನ್ ಮಿನಿಟ್ಸಲ್ಲಿ ಥಮ್ನೇಲ್ ರೆಡಿ ಮಾಡ್ಬೋದು, ಮತ್ತು ಒನ್ ಮಿನಿಟಲ್ಲಿ ಟೈಟಲ್ ರೆಡಿ ಮಾಡ್ಬೋದು. ಟೈಟಲ್ ಏನು ಹಾಕಿರ್ತೀರ ಡಿಸ್ಕ್ರಿಪ್ಷನಲ್ಲೂ ಅದೇ ಹಾಕಿ ಸೇಮ್ ಕಾಪಿ ಪೇಸ್ಟ್ ಮಾಡಿಬಿಡಿ, ಓಕೆನಾ? ಟ್ಯಾಗ್ಸ್ ಮಾತ್ರ ಒಂದು ಎರಡು ನಿಮಿಷ, ಒಂದು ನಿಮಿಷ ಟ್ಯಾಗ್ಸಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಈ ಥರ ನೀವು ಕಂಟಿನ್ಯೂ ಕಂಟಿನ್ಯೂ ಡೈಲಿ ಒಂದು ಹಾಫ್ ಆನ್ ಅವರ್ ನಿಮ್ಮ ಶಾರ್ಟ್ಸ್ಗೆ ಕೊಟ್ರಿ ಅಂತಂದರೆ ನಿಜ ಲೈಫ್ ಲೈಫ್ ಆಗುತ್ತೆ, ಓಕೆನಾ? ಮುಂದೆ ಲೈಫ್ ಆಗುತ್ತೆ. ಇವತ್ತು ನಾನು ಮಾತಾಡೋದನ್ನು ನೀವು ಮುಂದೆ ನೆನೆಸ್ಕೊತೀರ ಅಲ್ವಾ? ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಬಾಯ್ ಎಲ್ರಿಗೂ. ಮತ್ತೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಮಾಡಲ್ಲ ಅಂತ ತಿಳ್ಕೊತೀನಿ, ಲೈಕೇ ಮಾಡ್ತೀರಾ ಅಂತ ಅನ್ಕೊತೀನಿ. Please, I humble humble request, four thousand watch time complete ಮಾಡಬೇಕು ಅಂದರೆ ನಿಮ್ಮದು ಬೆಂಬಲ ಮೋಸ್ಟ್ ಇಂಪಾರ್ಟೆಂಟ್ ನನಗೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ.